ಎಲ್ರಿಗೂ ನಮಸ್ಕಾರ, Kiran Prakash ಮಾತಾಡೋದು First Earth Farmers. ಇವತ್ತಿಂದ ನಾವು ಏಳನೇ ತಾರೀಕು ಏಪ್ರಿಲ್ ಸೋಮವಾರ ಬರ್ತಾ ಇದೆ. ಒಂಬತ್ತರಿಂದ ಹತ್ತು ಗಂಟೆಗೆ ದಯವಿಟ್ಟು ಎಲ್ಲ ಬರಬೇಕು ಅಂತ ನಾವು ಕೇಳ್ಕೊತೀರಿ.
ಈ ವರ್ಷ
ಎರಡನೇ ಸಭೆ ಮಾಡ್ತಾ ಇರೋದು. ಫಸ್ಟ್ ಸಭೆ ನಾವು ಮಾಡಿ ಸಕ್ಸಸ್ ಆಗಿ ನೂರೈವತ್ತು ಎಕರೆ ಮೇಲೆ ಟೈಅಪ್ ಆಗೋಕ್ಕೆ ರೆಡಿ ಇದ್ದಾರೆ. ಈ ಸತಿ ನಾವು ಐನೂರು ಎಕರೆ ಟೈಅಪ್ ಮಾಡ್ಕೊತಾ ಇದ್ದೀರಿ ಫಸ್ಟ್ ಅರ್ತಿಂದ. ಬೈ ಬ್ಯಾಕ್ ಅಂದರೆ ಬೆಳೆಯೋದೊಂದು ಇಷ್ಟು ದಿನ ಬೆಳೆದಾದ್ಮೇಲೆ ಏನು ಮಾಡೋದು ಮಾರ್ಕೆಟಿಂಗ್ ಅಂತ ಎಲ್ಲರಿಗೂ ಟೆನ್ಷನ್ ಇತ್ತು. ಇವಾಗ ಅದು ಟೆನ್ಷನ್ ಬೇಡ ನಿಮಗೆ, ನಾವೇ ಬೈ ಬ್ಯಾಕ್ ಮಾಡ್ತೀರಿ. ಬಟ್ ಬೆಳೆಯೋದು ಹೇಗೆ, ಸಕ್ಸಸ್ಫುಲ್ಲಾಗಿ ಮಾಡೋದು ಹೇಗೆ ಅನ್ನೋ ತರಬೇತಿನೇ ಇವಾಗ ನಾವು ಇವಾಗ ಬರ ಏಳನೇ ತಾರೀಕು ಏಪ್ರಿಲ್ ಇಟ್ಕೊಂಡಿದ್ದೀರಿ. ಎಲ್ಲರಿಗೂ ಫ್ರೀ ಇರುತ್ತೆ. ಫಸ್ಟ್ ಟೈಮರ್ಸ್ ಇರ್ಬೋದು, ಅನುಭವ ಆಗಿರೋರು ಇರ್ಬೋದು, ಕೆಮಿಕಲ್ ಮಾಡ್ತಾ ಇರೋರು ಇರ್ಬೋದು, ಸ್ಟೂಡೆಂಟ್ಸ್ ಇರ್ಬೋದು, ರಿಟೈರ್ಡ್ ಆಗಿರೋರು ಇರ್ಬೋದು, ಏನು ಗೊತ್ತಿಲ್ಲದೆ ಇರೋರು ಇರ್ಬೋದು, ಯಾರೇ ಆದರೂ ಬನ್ನಿ.
ಅನುಭವ ಅನುಭವ ಗೊತ್ತಿಲ್ಲ.
ಕಂಪ್ಲೀಟ್ ಬಾಳೆ ಹೇಗೆ ಬೆಳೆಯೋದು ಅಂತ ಮಾಹಿತಿ ಕೊಡ್ತೀರಿ ನ್ಯಾಚುರಲ್ ಫಾರ್ಮಿಂಗ್ ಬಗ್ಗೆ. ಇವಾಗಿನ ದಿನ ಸಿಕ್ಕಾಪಟ್ಟೆ ರೋಗ ಜಾಸ್ತಿ ಆಗಿದೆ ಏನು ಸರ್?
ಹೌದು,
ಸೊ ಬಾಳೆ ನಮ್ಮ ಕಡೆ ಈ ಮೈಸೂರು, ನಂಜನಗೂಡು, ಚಾಮರಾಜನಗರ, ಗುಂಡ್ಲುಪೇಟೆ ಅಂತೂ ಏಲಕ್ಕಿ ಮಾಡೋದೇ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ.
ಈ ಎಲ್ಲ ಭಾಗ ರೋಗ.
ಸಿಕ್ಕಾಪಟ್ಟೆ ಇದರಲ್ಲೂ ಸಿಕ್ಕಾಪಟ್ಟೆ ರೋಗ ಜಾಸ್ತಿ ಆಗಿದೆ. ಸಿಕ್ಕಾಪಟ್ಟೆ ಸಿಗಟೋಕ, ಪನಾಮಾ ವಿಲ್ಟು, ಬಂಚಿ ಟಾಪ್ ವೈರಸ್ಸು, ನಿಮಗೆ ಕುಕುಂಬರ್ ವೈರಸ್ಸು. ಇನ್ನು ಗೊನೆ ಬಂದಮೇಲೆ ಗೊನೆ ಬಂದಮೇಲೆ ಚುಕ್ಕೆ ರೋಗ ಬಂದ್ಬಿಡುತ್ತೆ ವೀಕ್ಷಕರೇ. ಕಾಯಿ ಮೇಲೆ ಚುಕ್ಕೆ ಬಂದರೆ ನಿಮಗೆ ಸೆಕೆಂಡ್ಸು ತೊಗೊಳಲ್ಲ. ಅರವತ್ತು ರೂಪಾಯಿ ಇದ್ದರೆ ಸೆಕೆಂಡ್ಸ್ ಅಂದ್ಬಿಟ್ಟು ಮೂವತ್ತು ರೂಪಾಯಿ ಮಾಡ್ತಾರೆ. ಐದು ಕೆ ಜಿ, ಏಳು ಕೆ ಜಿ, ಎಂಟು ಕೆ ಜಿ ಬಂದರೆ ನಮ್ಮಲ್ಲಿ ಒಂದು ಎಕರೆಗೆ ಸಾವಿರ ಗಿಡಕ್ಕೆ ಸಾವಿರ ಗಿಡಕ್ಕೂ ನಾವು ಫಸ್ಟ್ ಕ್ವಾಲಿಟಿನೇ ಕೊಟ್ಟು ತೊಗೊತೀರಿ. ಹಾಪ್ಕಾಮ್ಸ್ ರೇಟ್ ಅವತ್ತಿನ ದಿನ ಏನಿದೆ ಆ ರೇಟಿಗೆ ನಾವು ತೊಗೊತೀರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಸಿಕ್ಕಾಪಟ್ಟೆ ಒಂದು ಬೆಳೆ ಬೆಳೆಯೋಷ್ಟೊತ್ತಿಗೆ ಸುಸ್ತೊಡೆದೋಗ್ತಾ ಇದ್ದಾರೆ ರೈತರು. ಬಟ್ ನಮ್ಮ ಪದ್ಧತಿಯಲ್ಲಿ ನಿಮಗೆ ಸಿಗಟೋಕ ಬೇಸಿಕ್ಕು ಎಲ್ಲ ಕಡೆ ಬಂದೇ ಬರುತ್ತೆ. ಪನಾಮ ವಿಲ್ಟು ಬಂದರೆ ಹಂಡ್ರೆಡ್ ಪರ್ಸೆಂಟ್ ವಾಸಿಯಾಗಿರೋ ಉದಾಹರಣೆಗಳು ಬೇಜಾನ್ ವೀಡಿಯೋಗಳಿದೆ ಯೂಟ್ಯೂಬಲ್ಲಿ ನೋಡಿ. ಸೊ ಯೋಗೇಶ್ ಅವರೇ, ಇವತ್ತಿನ ದಿನ ಕೆಮಿಕಲ್ ಮಾಡಿರೋರಿಗೆ ಡಿಸೀಸಸ್ಸು ಯಾವ ಥರ ಕಷ್ಟ ಇದೆ, ಏನೇನು ಏನೇ ಮಾಡಿದ್ರು ಹೋಗ್ತಲ್ಲ ಈ ಭಾಗದಲ್ಲಿ.
ಹ್ಞೂ ಇಲ್ಲ, ನಾನು ಸುಮಾರು ಜನ ರೈತರನ್ನ ಸಂಪರ್ಕ ಮಾಡಿದಾಗ ಈ ಮೊದಲು ಬುಡಶಿಳ ರೋಗ ಅಂತ ಹೇಳ್ತಾರೆ, ಅಂದರೆ ಪನಾಮ ವಿಲ್ಟ್ನ.
ಹ್ಞೂ ಹ್ಞೂ ಹ್ಞೂ
ಅದು ಅಂದರೆ ಅದು ಕೆಲವು ಸಲ ಏನಾಗ್ತದೆ, ಈಗ ಇಲ್ಲೇ ಒಬ್ರಿಗೆ ಕೊಟ್ಟಿದ್ದೀನಿ ಹತ್ರನೇ, ಒಂದು ಒಂದು ಫಿಫ್ಟಿ ಒಂದು twenty five to thirty percent ಅದು ಪನಾಮ ವಿಲ್ಟ್ ಬಿದ್ದುಬಿಟ್ಟಿದೆ ಅಲ್ಲಿ, ಇಲ್ಲಿಂದ ಒಂದು ನಾಲ್ಕೈದು ಕಿಲೋಮೀಟ್ರ್ ದೂರದಲ್ಲಿ.
ಹ್ಞೂ ಹಾಂ ಹಾಂ ಹ್ಞೂ
ಬಟ್ ಅವ್ರ ಪಾಪ ಏನಾದರೆ ಅಂದರೆ ಈ ಎಕ್ಸ್ಪೆನ್ಸಿವ್ ಜಾಸ್ತಿ ಆಗುತ್ತೆ, ಅದು ಹತ್ತು ದಿನ ಒಂದು ವಾರ ಕೇಳ್ತಾರೆ, ಹತ್ತು ಸಾವಿರ ಏನೋ ಒಂದು ಸಲ ಕೊಟ್ಟರೆ ಡೋಸ್ಗೆ ಅದು ಗ್ಯಾರಂಟಿ ಕೊಡಲ್ಲ ಅವರು, ಆಗುತ್ತೆ ಇಲ್ಲ ಅಂತಂತಂತ.
ಹ್ಞೂ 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 ಹ್ಞೂ
ಅದಕ್ಕೆ ನನ್ನ ಬಿಟ್ಬಿಟ್ಟಿದ್ದೀವಿ ನಾವು, ಅತ್ತಾಗ ಬಂದಷ್ಟು ಬರಲಿ, ನಾವು ಬಳಸೋದೇ ಬೇಡ ಅಂತ ಸುಮ್ಮನೆ ಅಂತ ಹೇಳಿದರು, ಬಿಟ್ಬಿಟ್ಟಿದ್ರು.
ಬಿಟ್ಬಿಟ್ಟಿದ್ರು. ಹ್ಞೂ
ಮತ್ತು ಇದು ವಿಡಿಯೋ ನೋಡಿ ಯೂಟ್ಯೂಬಲ್ಲಿ ಫೋನ್ ಮಾಡಿದರು.
ಹಾಂ ಹಾಂ ಹಾಂ
ನಾನು ತಗೊಂಡೋಗಿ ಕೊಟ್ಟೆ ಒಂದು ಡೋಸ, ಒಂದು ಡೋಸ್ ಮಾಡಿ ಒಂದು ಸ್ಪ್ರೇ ಮಾಡಿ ಅಂತ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಇವಾಗ ಅದೆಲ್ಲ ಚೇತರಿಸ್ಕೊಂಡಿದೆ.
ಓಕೆ.
ಸೊ ಮಾಡ್ತಾಯಿದ್ದಾರೆ ಅದನ್ನು. ಸೊ ಏನಂದರೆ ಈಗ ರಾಸಾಯನಿಕ ಪದ್ಧತಿಯಲ್ಲಿ ಏನಂತಂದರೆ ಈ ಒಂದು ಕೊಡ್ತಾರೆ, ಬಟ್ ಅದು ಕೆಲಸ ಮಾಡಲಿಲ್ಲ ಅಂತಂದರೆ ಇನ್ನೊಂದು ಇನ್ನೊಂದು, ಬಟ್ ನಮಗೂ ಗೊತ್ತಿರಲ್ಲ ಅದೇನು ಅಂತ.
ಹ್ಞೂ ಇನ್ನೊಂದು ಹ್ಞೂ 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 ಹ್ಞೂ
ಅವ್ರು ಏನು ಹೇಳ್ತಾರೆ ಅದನ್ನು ಹಾಕ್ತಾರೆ. ಬಟ್ ಇದರಲ್ಲಿ ಏನಪ್ಪ ಅಂತಂತಂತಂದರೆ ನಮ್ಮದು ಆರ್ಗ್ಯಾನಿಕ್ ಪ್ರೊಡಕ್ಷನಲ್ಲಿ ಒಂದೇ ಎಲ್ಲ, ಭೂಮಿಗೊಂದು ಸ್ಪ್ರೇಗೊಂದು ಅಷ್ಟೇ, ಇನ್ನೇನು ಬೇರೆ ಇಲ್ಲ.
ಹ್ಞೂ ಸೊ ನಾವು ಕೊಡೋ ಅಂಥ ಏನು ನಮ್ಮ ಕಮ್ಯುನಿಟಿ ಅವ್ರಿಗೆ ಮಾತ್ರ ಇದು, ಆಚೆ ಕಡೆ ಸೇಲ್ಗೆ ಅಂಗಡಿಗಳಲ್ಲಿ ಎಲ್ಲೂ ಸಿಗಲ್ಲ. ನಾನು ಕೊಡ್ತಾ ಇರೋದು ಬರೀ ನಮ್ಮ ಕಮ್ಯುನಿಟಿ ಫಾರ್ಮರ್ಸಿಗೆ ಮಾತ್ರ, ನಮ್ಮ ಒಂದು ಸಮುದಾಯ ಏನಿದೆ ಅವ್ರಿಗೆ ಮಾತ್ರ, ನಾವು ನಮ್ಮ ಪದ್ಧತಿ ಫಾಲೋ ಮಾಡ್ತಿರೋರಿಗೆ, ನಮ್ಮ ಕಮ್ಯುನಿಟಿ ಮೆಂಬರ್ಸಿಗೆ ಮಾತ್ರ. ಅದನ್ನೇ ಬುಡಕ್ಕೆ ಹಾಕೋದು, ಅದನ್ನೇ ಸ್ಪ್ರೇ ಮಾಡೋದು, ಯಾವುದೇ ರೋಗ ಇರಲಿ. ಇವಾಗ ನೋಡ್ತಾ ಇದ್ದೀರ ಆರೂವರೆ ತಿಂಗಳಿದು. ಹಾಂ ನೋಡಿ ವೀಕ್ಷಕರೇ, ಎಂಥ ಫಸ್ಟ್ ಕ್ಲಾಸ್ ಆಗಿ ಎಲೆಗಳು ನೋಡಿ.
ಇದು ಬಂದಿತ್ತು ಬಂದಿಲ್ಲ ಅಂತಲ್ಲ,
ಸಿಗಟೋಕ ಇದಕ್ಕೂ ಬಂದಿದೆ. ಇಲ್ಲಿ ಜಿ ನೈನು ಮಾಡಿದ್ದೀರಿ, ಏಲಕ್ಕಿನೂ ಮಾಡಿದ್ದೀರಿ.
ಅಂದರೆ ಬ್ಯಾಕ್ ಟು ಬ್ಯಾಕ್ ಒಂದೆರಡು
ನೋಡ್ಬೋದು, ಬುಡ ಇಟ್ಕೊಳ್ಳಿ ಸರ್. ಸೊ ಹೆಚ್ಚು ಕಮ್ಮಿ ಒಂದು ಮುಕ್ಕಾಲು ಎರಡು ಅಡಿ ಬರುತ್ತೆ ಇಲ್ಲಿ.
ಏ ಜಾಸ್ತಿ ಬರ್ತದೆ,
ಹಾಂ, ಆಲ್ಮೋಸ್ಟ್ ಒಂದೂವರೆ ಅಡಿಗಿಂತ ಜಾಸ್ತಿ ಬಂದಿದೆ ಬುಡ.
ಜಾಸ್ತಿ ಬರ್ತದೆ.
ಎತ್ತರ ನಿಮಗೆ ಹದಿನೆಂಟು ಅಡಿ ಇಪ್ಪತ್ತಡಿ ಹೋಗಿದೆ. ಒಂದಲ್ಲ ಎರಡಲ್ಲ ನೋಡ್ಬೋದು. ನಿಮಗೆ ಸಿಕ್ಕಾಬಟ್ಟೆ ಎಲ್ಲ ಥರ ಗಿಡಗಳು, ಜಿ ನೈನ್ ಇರ್ಬೋದು, ಏಲಕ್ಕಿ ಇರ್ಬೋದು. ಸೊ ಈ ಪ್ಲಾಟು ಹಾಂ ಎರಡು ಅಡಿ ಬರುತ್ತೆ.
ಎರಡು ಅಡಿ ಮೇಲಿದೆ, ಎಷ್ಟು ಲೆಂತ್ ಇದೆ.
ಸೊ ಈ ಪ್ಲಾಟು ನಾವು ಮಾಡಿರೋದೇ ನಿಮಗೋಸ್ಕರ, ಫಸ್ಟಿಂದ ತೋರಿಸ್ತಾ ಇದ್ದೀರಿ. ಸಿಕ್ಕಾಬಟ್ಟೆ ರೋಗ ಇರೋದ್ರಿಂದ ನಮ್ಮ ಫಾರ್ಮರ್ಸು ಯಾರು ಫಾಲೋ ಮಾಡ್ತಾ ಇದ್ದಾರೆ, ತುಂಬ ಖುಷಿಯಿಂದ ಎಲ್ಲರೂ ಮಾಡ್ತಾ ಇದ್ದಾರೆ. ಭೂಮಿ ಫಲವತ್ತು ಮಾಡ್ಕೊಳೋದ್ರಿಂದ ಹಿಡ್ದು ಕೊನೆ ತನಕ ಹಾರ್ವೆಸ್ಟ್ ಆಗೋ ತನಕ ನಮ್ಮ ಸಪೋರ್ಟ್ ಇರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ಇದೇ ಏಳನೇ ತಾರೀಕು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ಬರ್ತಾ ಇದೆ.
ಸೋಮವಾರ.
ಒಂಬತ್ತರಿಂದ ಹತ್ತು ಗಂಟೆ. ಕೆಳಗಡೆಗೆ ಬರೋಂಥ ಅಡ್ರೆಸ್ಸು, ಫೋನ್ ನಂಬರು ಎಲ್ಲ ಇರುತ್ತೆ. ಅವ್ರಿಗೆ ಫೋನ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ. ಯೋಗೇಶ್ ಅವ್ರಿಗೆ ಅಡ್ರೆಸ್ಸು ಲಿಂಕ್ ಇದೆ, ಮ್ಯಾಪು ಅದರಲ್ಲಿ ಗೂಗಲ್ ಮ್ಯಾಪಲ್ಲಿ ಬರ್ಬೋದು ನೀವು ಇಲ್ಲಿಗೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮಿಸ್ ಮಾಡಬೇಡಿ. ಫ್ರೀ ಟ್ರೈನಿಂಗ್, ಊಟದ ವ್ಯವಸ್ಥೆ ಎಲ್ಲ ಇರುತ್ತೆ. ಎಲ್ಲರೂ ಬನ್ನಿ, ಕಲ್ತ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ, ನಮಸ್ಕಾರ.
ನಮಸ್ಕಾರ.